ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ಈಗ ನಾವು 2024ರ June ತಿಂಗಳಲ್ಲಿ Vruschika ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ಅಂದರೆ 12 ರಾಶಿಗಳಲ್ಲಿ ಒಂದು 9 ಗ್ರಹಗಳ ಒಂದು ಬದಲಾವಣೆ ಆಗ್ತಾ ಇರತ್ತೆ, ಅಂದರೆ ಸಂಚಾರ ಆಗ್ತಾ ಇರತ್ತೆ. ಯಾವ ದಿನಾಂಕದಲ್ಲಿ ಸಂಚಾರ ಆಗ್ತಾ ಇದೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಹೋಗ್ತಾ ಇದೆ ಗ್ರಹಗಳು, ಆ ಗ್ರಹಗಳ ಒಂದು ಸಂಚಾರ ಮತ್ತು ದೃಷ್ಟಿಯ ಪ್ರಭಾವದಿಂದ Vruschika ರಾಶಿಯವರಿಗೆ ಈ June ತಿಂಗಳಲ್ಲಿ ಯಾವ ರೀತಿ ಬಲಾಬಲಗಳಿದೆ ಅನ್ನುವಂತಹದ್ದನ್ನು ನಾವು ನೋಡೋಣ. Vruschika ರಾಶಿಯವರಿಗೆ ಪ್ರಾರಂಭದ ದಿನ June 1ನೇ ತಾರೀಕಿಗೆನೆ ಕುಜ ಮೇಷರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಇಷ್ಟು ದಿನ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಿರಿಕಿರಿ, ವೈಪರೀತ್ಯ, ಟೆನ್ಷನ್ಸ್ ಇತ್ತು. ಆದ್ರೆ ಈಗ ಸ್ವಲ್ಪ ಸುಖ, ನೆಮ್ಮದಿ, ಸ್ವಲ್ಪ ಸ್ಥಿರತ್ವ, ದೃಢತ್ವ ಎಲ್ಲ ಕೂಡ ಬಂದಿದೆ. ಆ ಒಂದು ವಿಚಾರದಲ್ಲಿ ಕುಜನ ಒಂದು ಬದಲಾವಣೆಯಿಂದ ನಿಮ್ಮ ರಾಶಿಗೆ ಕೆಡುಕಿಲ್ಲ, ಯಾವುದೇ ತೊಂದರೆ ಇಲ್ಲ, ಯಾವುದೇ ಒಂದು ವೈಪರೀತ್ಯ ಇಲ್ಲ, ಶುಭದಾಯಕವಾಗಿದೆ, ತೊಂದರೆ ಇಲ್ಲ. ಫೈನಾನ್ಷಿಯಲ್ ವಿಚಾರ ನೋಡಿದ್ರೆ ಮೇ 1ನೇ ತಾರೀಕಿಗೆ ಗುರು ವೃಷಭ ರಾಶಿಗೆ ಪ್ರವೇಶ ಆಗಿದ್ದಾನೆ. ವೃಷಭ ರಾಶಿಯಲ್ಲಿ ಪ್ರವೇಶ ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ಮೊತ್ತದ ದುಡ್ಡು ಕಾಸು ಪ್ರಯತ್ನಗಳು ಮಾಡ್ತೀರಾ. ವಿಶೇಷವಾಗಿ ದಂಪತಿಗಳಿಗೆ ಶ್ರೇಷ್ಠವಾದಂತಹ ಅನುಕೂಲತೆಗಳು ಇರುತ್ತೆ. ಯಾರೆಲ್ಲ Vruschika ರಾಶಿಯವರು ಇದ್ದೀರಾ ಅಂತಹ ದಂಪತಿಗಳಿಗೆ ಒಳ್ಳೆಯ ರೀತಿಯ ಆದಾಯಗಳು ಮತ್ತೆ ಧರ್ಮಕ್ಷೇತ್ರಗಳಿಗೆ ಹೋಗುವಂತಹ ಯೋಗ, ಮತ್ತೆ ದಾನ ಧರ್ಮಗಳು ಮಾಡುವಂತಹದ್ದು, ದೇವತಾ ಕಾರ್ಯಗಳಿಗೆ ಖರ್ಚು ಮಾಡುವಂತಹದ್ದು, ಇವೆಲ್ಲವೂ ಕೂಡ ಉತ್ತಮವಾದಂತಹ ಫಲ ಸಿಗತ್ತೆ. ಮತ್ತು 2-3 ರೀತಿಯ ಆದಾಯಗಳನ್ನ ಗಳಿಸುವಂತಹ ಯೋಗ ಕೂಡ ನಿಮ್ಗಿರತ್ತೆ. ಪ್ರಯತ್ನ ಮತ್ತು ಮನೆ ಕಡೆ ವಿಚಾರ ನೋಡಿದ್ರೆ ಸ್ವಲ್ಪ ವಿಶೇಷವಾಗಿ ಸ್ವಸ್ಥಾನದ ಕಡೆ ನಿಮ್ಮ ಪ್ರಯತ್ನ, ಶ್ರಮ ಪ್ರಯತ್ನ, ಮನಸ್ಸು, ಟೆನ್ಷನ್ನು, ಚಿಂತೆ ಇದೆ, ಅವನ್ನ ನಿಷ್ಠಾ ಭಕ್ತಿಯಿಂದ ಮಾಡ್ಕೊಂಡು ಹೋಗ್ತೀರಾ. ಯಾವುದೇ ರೀತಿ ವೈಪರೀತ್ಯಗಳು, ವ್ಯತ್ಯಯಗಳು ಇರುವುದಿಲ್ಲ. ಶ್ರದ್ಧಾಭಕ್ತಿಯಿಂದ ಮಾಡ್ತೀರಾ, ಶ್ರಮ ಪ್ರಯತ್ನದಿಂದ ಮಾಡ್ತೀರಾ, ಕಠಿಣ ಪರಿಶ್ರಮದಿಂದ ಮಾಡ್ತೀರಾ, ಸಕ್ಸಸ್ ಸಿಗತ್ತೆ. ಮನೆ ಕಡೆ ಯಾವುದೇ ರೀತಿ ವ್ಯತ್ಯಯಗಳಿರುವುದಿಲ್ಲ. ವಿದ್ಯಾರ್ಥಿಗಳು ತುಂಬಾನೇ ಗಮನಿಸುವಂತಹದ್ದಿದೆ. ನೋಡಿ, ಈಗ Vruschika ರಾಶಿಯಲ್ಲಿರ್ತಕ್ಕಂಥವ್ರು June ತಿಂಗಳಲ್ಲಿ ಅಡ್ಮಿಷನ್ಸ್ ಆಗಬೇಕು ಹೊಸ ಹೊಸ ಕಾಲೇಜುಗಳಿಗೆ, ಹೊಸ ಹೊಸ ಸ್ಕೂಲ್ಗಳಿಗೆ. ಆದರೆ Vruschika ರಾಶಿಯವರಿಗೆ ತುಂಬಾನೇ ತಲೆ ಕೆಡಿಸುತ್ತೆ, ತುಂಬಾನೇ ಕನ್ಫ್ಯೂಷನ್ಸ್ ಆಗತ್ತೆ.
ತುಂಬಾ ಹೆಡ್ ಪ್ರೆಷರ್ ಆಗತ್ತೆ, ಒತ್ತಡ ಬರುತ್ತೆ, ವೈಪರೀತ್ಯ ಬರುತ್ತೆ. ಯಾಕಪ್ಪ ಅಂತಂದ್ರೆ ತುಂಬಾ ಡಿಸ್ಟೆನ್ಸ್ ಸ್ಕೂಲು, ಡಿಸ್ಟೆನ್ಸ್ ಕಾಲೇಜುಗಳು ಸಿಗುವಂತಹದ್ದು, ದೂರ ಸಂಚಾರ ಮಾಡುವಂತಹದ್ದು, ತಿರುಗಾಡುವಂತಹದ್ದು, ಬಸ್ಸಲ್ಲಿ ಟ್ರಾವೆಲ್ ಮಾಡುವಂತಹದ್ದು ಇವೆಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಈ ಒಂದು ವೈಪರೀತ್ಯ ಒಂದು ರೀತಿಯಲ್ಲಿ ತಲೆಭಾರ, ಟೆನ್ಷನ್ಸ್, ಪ್ರೆಷರ್ ಆಗುವ ಸ್ಥಿತಿಯಲ್ಲಿರುತ್ತೆ. ಹಾಗಾಗಿ ದುರ್ಗಾದೇವಿ ದರ್ಶನ ಮಾಡಿ Vruschika ರಾಶಿಯವರು ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಮಾಡಿದ್ರೆ ತುಂಬಾ ತುಂಬಾನೇ ಶುಭದಾಯಕವಾದ ಫಲನ ಪಡೀತೀರ ವಿದ್ಯಾರ್ಥಿಗಳು. ಇನ್ನ ವರ್ಷ ಪೂರ್ತಿ ಮಾಡಬೇಕು ಈ ದುರ್ಗಾದೇವಿಯ ಆರಾಧನೆಯನ್ನ. ಏಕೆ ಅಂತಂದ್ರೆ ರಾಹು ಎಫೆಕ್ಟ್ ಜಾಸ್ತಿ ಇದೆ ವಿದ್ಯಾರ್ಥಿಗಳಿಗೆ ಇನ್ನ ಒಂದು ವರ್ಷ ಕಾಲ. ಅದಕ್ಕೆ ತುಂಬಾ ಸೂಕ್ಷ್ಮವಾಗಿ ಈ ಒಂದು ವಿಚಾರ ಗಮನಿಸಿದ್ರೆ ನಿಮಗೆ ಶುಭ ಫಲ ಕೊಡುತ್ತೆ. ಮತ್ತೆ ಸುಖ ಮತ್ತು ಮಿತ್ರರ ವಿಚಾರ, ಒಂದು ಹೊಸ ಹೊಸ ಮಿತ್ರರು ನಿಮ್ ಜೊತೆ ಸೇರ್ತಾರೆ, ಒಳ್ಳೆ ಬಾಂಧವ್ಯ ಬೆಳೆಯುತ್ತೆ, ಅಣ್ಣ ತಮ್ಮಂದರ ತರ ನಿಮ್ ಜೊತೆ ಸೇರ್ಕೊಂಡ್ಬಿಡ್ತಾರೆ. ಆ ರೀತಿಯ ಅನುಕೂಲಕರ ಆಗುವಂತಹ ಒಂದು ಪಾತ್ರಗಳು ಅಂದ್ರೆ ಅಣ್ಣ ತಮ್ಮಂದ್ರು ನಿಮ್ ಜೊತೆ ಸೇರುವಂತದ್ದಾಗತ್ತೆ. ಉತ್ತಮ ಫಲ ಇದೆ. ಈಗಾಗಲೇ ಇದು ದಂಪತಿಗಳಿಗೆ ಶುಭದಾಯಕವಾದಂಥ ಫಲ ಅಂತೇಳಿ ಹೇಳಿದೆ. ಎಲ್ಲಿವರೆಗೂ ಅನ್ನೋದು ಕೂಡ ನೋಡ್ಕೋಬೇಕು. ನಿಮಗೆ ವೃಷಭ ರಾಶಿಯಲ್ಲಿ 12ನೇ ತಾರೀಕುವರೆಗೂ ಒಂದು ಶುಕ್ರ ಸಂಚಾರ ಆಗ್ತಾ ಇದೆ, ಶುಭ ಫಲ. ಆ ನಂತರ ಶುಕ್ರ ಅಷ್ಟಮ ಸ್ಥಾನಕ್ಕೆ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಮಿಥುನ್ ರಾಶಿಗೆ ಹೋಗುವಂತಹ ಶುಕ್ರನು ನಿಮಗೆ ವೈಪರೀತ್ಯ ಮಾಡ್ತಾನೆ, ಹೆಲ್ತ್ ರಿಲೇಟೆಡ್ ಇಶ್ಯೂ ಮಾಡ್ತಾನೆ. ಜೊತೆಗೆ 14ನೇ ತಾರೀಕಿಗೆ ಬುಧ ಮತ್ತೆ ಸೂರ್ಯ ಎರಡೂ ಗ್ರಹಗಳು ಮಿಥುನ್ ರಾಶಿ ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗಾಗಿ ಮಿಥುನ್ ರಾಶಿಗೆ ಹೋಗುವಂತಹ ಎರಡೂ ಗ್ರಹಗಳು ಜೊತೆಗೆ ಅಲ್ಲಿ ಸೇರ್ತಾ ಇರ್ತಕ್ಕಂಥ ಶುಕ್ರ ಆಲ್ರೆಡಿ ಹೋಗಿದ್ದಾನೆ, 12ನೇ ತಾರೀಕಿಗೆ ಸಂಚಾರ ಆಗಿದೆ. ಮೂರು ಗ್ರಹಗಳು ಮಿಥುನ್ ರಾಶಿಯಲ್ಲಿ ಯತಿ ಆಗ್ತಾರೆ. ಈ ಒಂದು ಯತಿ ಸ್ಥಿತಿಯೇ ವೈಪರೀತ್ಯ ಕೂಡ ಇರುತ್ತೆ. ಯಾಕೆ ಅಂತಂದ್ರೆ ಸೂರ್ಯನಿಗೆ ಶತ್ರುಗ್ರಹ ಶುಕ್ರ, ಬುಧನಿಗೆ ಸ್ವಸ್ಥಾನ ಮಿಥುನ ರಾಶಿ, ಬುಧನಿಗೆ ಶುಕ್ರ ಮಿತ್ರಗ್ರಹ, ಅಲ್ಲಿ ಬುಧ ಮತ್ತೆ ಶುಕ್ರರು ಶುಭಗ್ರಹಗಳು. ಆದರೂ ಕೂಡ ಶುಕ್ರ ಸೂರ್ಯನಿಗೆ ಶತ್ರುಭಾವ. ಈ ಒಂದು ವೈಪರೀತ್ಯದಿಂದ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಯಗಳು ಬರುತ್ತೆ. 14ರ ನಂತರ ಗಮನಿಸಬೇಕಾದ್ರೆ ಜೂನಲ್ಲಿ ಒಂದು Vruschika ರಾಶಿಯವರಿಗೆ ಆರೋಗ್ಯ ಸ್ಥಿತಿ ಕೆಡತ್ತೆ. ಅದಕ್ಕೆ ತುಂಬಾ ಜಾಗೃತೆಯಿಂದ, ಯಾಕೆಂದ್ರೆ ಎಲ್ಲದಕ್ಕೂ ಮುಖ್ಯವಾಗಿ ಆರೋಗ್ಯನೇ ಪ್ರಧಾನ. ಅದಕ್ಕೋಸ್ಕರ ಆರೋಗ್ಯನೇ ಮಹಾಭಾಗ್ಯ. ಅದಕ್ಕೋಸ್ಕರ ನಿಮಗೆ ಸ್ವಲ್ಪ ENT ಸಮಸ್ಯೆ ಬರುವಂಥದ್ದು, ಕಣ್ಣು, ಕಿವಿ, ಮೂಗು, ಥ್ರೋಟು, ಗಂಟಲು, ಸ್ವಲ್ಪ ಶ್ವಾಸಬಾಧೆ, ಶೀತಬಾಧೆ, ಉಷ್ಣಬಾಧೆ, ಈ ಒಂದು ವೈಪರೀತ್ಯಗಳು, ಮತ್ತೆ ಬ್ಲಡ್ ರಿಲೇಟೆಡ್ ಇಶ್ಯೂಸ್ ಬರುವಂಥದ್ದು, BP, ಅಪ್ ಅಂಡ್ ಡೌನ್ ಆಗುವಂತಹದ್ದು, ಲೋ BP, high BP ಇವೆಲ್ಲವೂ ಕೂಡ ಸ್ವಲ್ಪ ಕಾಡಿಸುತ್ತೆ. ಜಾಗೃತಿಯಿಂದ ರೀ. ಸೊ ಆರೋಗ್ಯ ಸ್ಥಿತಿಯಲ್ಲಿ ವೈಪರೀತ್ಯದಲ್ಲಿ ಯಾರಿದ್ದಾರೆ Vruschika ರಾಶಿಯವರು ಅಂತವರು ಈ ಸಮಯನ ಗಮನಿಸಬೇಕಾಗಿರುತ್ತೆ. ಈ ಒಂದು ಮೂರು ಗ್ರಹಗಳ ಒಂದು ಪರಿಹಾರ ಮಾಡಿದ್ರೆ ತುಂಬ ಫಲ ಸಿಗತ್ತೆ. ಭಾಗ್ಯ ಮತ್ತು ವೃತ್ತಿ ವಿಚಾರ ನೋಡಿದ್ರೆ ಸ್ವಲ್ಪ 14ನೇ ತಾರೀಕುವರೆಗೂ ಉತ್ತಮವಾದಂತಹ ಫಲ. 14ರ ನಂತರ ಸ್ವಲ್ಪ ವೃತ್ತಿಯಲ್ಲೂ ಸಹ ಕಷ್ಟಗಳು ಬರುತ್ತೆ. ಯಾವುದೋ ತಲೆನೋವುಗಳು ನಿಮ್ಮ ಮೇಲೆ ಬಂದು ಬೀಳುವಂತಹದ್ದು, ಯಾವುದೋ ಟೆನ್ಷನ್ಗಳ ಮೇಲೆ ನಿಮ್ಮ ಮೇಲೆ ಬಂದು ಬೀಳುವಂತಹದ್ದು, ಯಾವುದೋ ಒಂದು ದಾಖಲೆ ಆಧಾರಗಳು ಮಿಸ್ ಆಗುವಂತಹದ್ದು, ಕಳೆದು ಹೋಗುವಂತಹದ್ದು, ಆ ತಲೆನೋವುಗಳು ನಿಮ್ಮ ಮೇಲೆ ಬಂದು ಬೀಳುವಂತಹದ್ದು, ಇವೆಲ್ಲವೂ ಸಹ June 14ರ ನಂತರ ನಡೆಯುತ್ತೆ. ತುಂಬಾ ಜಾಗೃತಿಯಿಂದ ಇರಬೇಕು. ಆದಾಯ ವಿಚಾರ ನೋಡಿದ್ರೆ 14ರವರೆಗೂ ಆದಾಯಗಳು ಶುಭದಾಯಕವಾದ ಫಲ. ಆ ನಂತರ ಆದಾಯಗಳು ಬರುವ ಆದಾಯಗಳು ಕೂಡ ಬರುವುದಿಲ್ಲ, ನಿಂತು ಹೋಗುತ್ತೆ. ಯಾವುದೇ ಒಂದು ಕಮಿಟ್ಮೆಂಟ್ಗೆ ಲಾಕ್ ಆಗಿದ್ರೆ ಈ ಸಮಯದಲ್ಲಂತೂ ನೀವು ಯಾವುದೇ ಒಂದು ಡೇಟ್ ಕೊಡೋಕೆ ಹೋಗಬೇಡಿ. ದುಡ್ಡು ಸೆಟ್ಲ್ ಮಾಡ್ತೀನಿ, ಕೊಟ್ಬಿಡ್ತೀನಿ, ಕ್ಲಿಯರ್ ಮಾಡ್ಕೊಂತೀನಿ, ಈ ಥರ ಮುಂದಕ್ಕೆ ಹೋಗ್ಲೇಬೇಡಿ. June 14ರ ನಂತರ ಸುಮಾರು ಒಂದು ತಿಂಗಳ ಕಾಲ ಈ ಒಂದು ವೈಪರೀತ್ಯ ಇರುತ್ತೆ, ಜಾಗೃತಿಯಿಂದ ಇರಬೇಕು. ಖರ್ಚು ವೆಚ್ಚಗಳು ಆರೋಗ್ಯಕ್ಕೆ ಹೆಚ್ಚಾಗಿ ಖರ್ಚು ಮಾಡುವಂತಹದ್ದಿದೆ. ಹಾಸ್ಪಿಟ್ಲ್ಗೆ ಓಡ್ತೀರಾ, ಅಲ್ಲಿ ಖರ್ಚು ಮಾಡ್ತೀರಾ, ಆ ಭಯ ಭೀತಿ ನಿಮ್ಮಲ್ಲಿರುತ್ತೆ. ಅನಾವಶ್ಯಕವಾಗಿ ಸಡನ್ ಆಗಿ ನಿಮಗೆ ಖರ್ಚು ಮಾಡಿಬಿಡುವಂತಹ ಸ್ಥಿತಿ ಬರುತ್ತೆ. ಹಾಗಾಗಿ ತುಂಬಾ ಜಾಗೃತೆಯಿಂದ ಇರಿ. ಈ ಒಂದು ಸಮಯದಲ್ಲಿ ಈ ಒಂದು ವೈಪರೀತ್ಯಗಳಿರುತ್ತೆ. ಆರೋಗ್ಯ ಒಂದು ಬಿಟ್ಟರೆ ಬೇರೆ ಎಲ್ಲಾ ರೀತಿ ಕೂಡ ಸುಖದಾಯಕವಾದ ಫಲ ಇದೆ. ವಿದ್ಯಾರ್ಥಿ ಮಿತ್ರರು ಕೂಡ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ವಿದ್ಯಾರ್ಥಿಗಳಿಗೆ ಆರೋಗ್ಯಕ್ಕೆ ಈ ಒಂದೆರಡು ವಿಚಾರ ಕಷ್ಟಕರವಾಗಿರ್ತಕ್ಕಂಥದ್ದು. ನಿಮ್ಮೆಲ್ಲರೂ ಕೂಡ ಒಳ್ಳೆಯದಾಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.